ಚೀಪ್ ಆ್ಯಂಡ್ ಬೆಸ್ಟ್ ಮತ್ತು ರುಚಿಯಾದ ಸೋಯಾಬೀನ್ ಗ್ರೇವಿ ಮಾಡಬೇಕಾ? ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ. ಈ ರುಚಿಯಾದ ಸೋಯಾಬೀನ್ ಗ್ರೇವಿ ನೀವು ಮಾಡಿ ತಿನ್ನಿ. ಸೋಯಾವನ್ನು ನಾನು ಒಂದು 2-3 ನಿಮಿಷ ಬಿಸಿ ನೀರಿನಲ್ಲಿಟ್ಟು ಸೋಸಿ ಇಟ್ಟಿದ್ದೇನೆ. ಇದನ್ನು ಕೈಯಲ್ಲಿ ಆದಷ್ಟು ಚೆನ್ನಾಗಿ ಹಿಂಡಿ ಇದನ್ನು ನಾನು ಕಟ್ ಮಾಡ್ತೇನೆ. ನೋಡಿ, ಎರಡು ಪೀಸ್ ಮಾಡಿಟ್ಟೆ, ಎಲ್ಲ ಕಟ್ಟಿಂಗ್ ಮಾಡಿಟ್ಟೆ. ನೋಡಿ, ಸ್ವಲ್ಪ ನಾನು ತುಪ್ಪ ಹಾಕಿದೆ ಬಾಣಲೆಗೆ. ಈಗ ಈ ಸೋಯಾಬೀನನ್ನು ಹಾಕಿ ಸ್ವಲ್ಪ ಹುರಿತೇನೆ. ಸ್ವಲ್ಪ ಒಂದು ಒಂದು ಚಮಚ ತುಪ್ಪ ಹಾಕಿದ್ದೇನೆ. ಈ ಸೋಯಾಬೀನ್ ಹಾಕಿ ನೋಡಿ, ಈ ಮೆಣಸಿನ ಹುಡಿ, ಉಪ್ಪು ಹಾಕೋದು ಬೇಡ, ಉಪ್ಪು ಅದು ಎಳ್ದಿರ್ತದೆ ಸೋಯಾಬೀನ್. ನೋಡಿ, ಸ್ವಲ್ಪ ಮೆಣಸಿನ ಹುಡಿ ಹಾಕಿದೆ. ಇದನ್ನು ಹಾಕಿ ಚೆಂದ ಮಾಡಿ ಫ್ರೈ ಮಾಡಬೇಕು. ಹೀಗೆ ಮಾಡೋದ್ರಿಂದ ಸೋಯಾಬೀನ್ ಉಪ್ಪು, ಹುಳಿ, ಖಾರ ಎಲ್ಲ ಚೆನ್ನಾಗಿ ಹಿಡಿದುಕೊಳ್ತದೆ. ನೋಡಿ, ಹೀಗೆ ಇದನ್ನು ಚೆಂದ ಮಾಡಿ ಹುರಿದು ತೆಗೆದಿಡುವ. ಇದು ಸಿಂಪಲ್ ಆದ ಗ್ರೇವಿ ಮಾಡಿಕೊಳ್ಳುವ. ಇದಕ್ಕೆ ಒಂದು ಸಣ್ಣ ಎರಡು ಟೊಮೆಟೊ, ಸ್ವಲ್ಪ ಪುಟಾಣಿ ಕಡಲೆ, ಒಂದು ಚೂರು ಕಾಯಿ, ಶುಂಠಿ, ಬೆಳ್ಳುಳ್ಳಿ. ನೋಡಿ, ಕಾಯಿ ಆಪ್ಷನಲ್. ಮತ್ತು ಈ ಪುಟಾಣಿ ಕಡಲೆಯ ಬದಲಿಗೆ ನೀವು ಗೇರಿ ಬೀಜ ಹಾಕಿದರೆ ಇನ್ನೂ ಟೇಸ್ಟ್ ಆಗ್ತದೆ. ನಾನು ಸಿಂಪಲಾಗಿ ಮಾಡಬೇಕಂತ ಹೇಳ್ಕೊಂಡು ನಾನು ಪುಟಾಣಿ ಕಡಲೆಯನ್ನು ಹಾಕಿದ್ದೇನೆ. ನೋಡಿ, ಇದನ್ನು ಸಣ್ಣ ಫೈನ್ ಪೇಸ್ಟ್ ಮಾಡಬೇಕು. ನೋಡಿ, ನಾನೊಂದು ಚೂರು ಎಣ್ಣೆ ಹಾಕಿದ್ದೆ. ನೋಡಿ, ನಮ್ಮ ಮನೆ ಎಣ್ಣೆ ಜಾಸ್ತಿ ಹಾಕಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಚೂರು ಅಂದರೆ ಒಂದು ಚಮಚ ಸಹ ಎಣ್ಣೆ ಹಾಕಲಿಲ್ಲ. ಸ್ವಲ್ಪ ಜೀರಿಗೆ ಹಾಕಿದೆ, ಒಂಚೂರು ಕರಿಬೇವು ಹಾಕಿದೆ. ಈಗ ನೀರುಳ್ಳಿ ಹಾಕ್ತೇನೆ. ಡಯಟ್ ಫುಡ್ ಆದ್ದರಿಂದ ಆದಷ್ಟು ಎಲ್ಲ ಡಯಟ್ ಸಹ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ರುಚಿಗೆ ಒಂಚೂರು ಬೇಕಾಗ್ತದೆ. ನೋಡಿ, ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಿ. ಎಣ್ಣೆ ಹಾಕಬೇಡಿ, ಅದು ಹಾಕಬೇಡಿ, ಇದು ಹಾಕಬೇಡಿ ಅಂತ ಹೇಳ್ತಾರೆ, ಹೌದು, ಮನೆಯಲ್ಲಿ ಗಂಡಸರು. ಆದರೆ ಮತ್ತೆ ಅದು ಟೇಸ್ಟ್ ಆಗದಿದ್ರೆ ಅದು ಹಾಗಾಯ್ತು ಹೀಗಾಯ್ತು ಅಂತ ಸಹ ಹೇಳ್ತಾರೆ. ನೋಡಿ, ನಾವು ಬ್ಯಾಲೆನ್ಸ್ ಮಾಡಿ ಅಡಿಗೆ ಮಾಡಬೇಕಾಗ್ತದೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದೆ, ಒಂದೇ ಚಮಚ ಎಣ್ಣೆ ಹಾಕಿದೆ. ಆಗ ಒಂದು ಒಂದು ಚಮಚ ತುಪ್ಪ ಹಾಕಿದೆ ಸಣ್ಣ ಚಮಚದಲ್ಲಿ. ಈಗ ಒಂದು ಚಮಚ ಎಣ್ಣೆ ಹಾಕಿದೆ. ಚೆಂದ ಮಾಡಿ ಹುರಿತೇನೆ. ಸೋಯಾಬೀನ ನಾನು ಹುರಿದು ತೆಗೆದಿಟ್ಟಿದ್ದೇನೆ. ಇದು ಯಾಕಂತ ಹೇಳಿದ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿತದೆ, ಚಪ್ಪೆ ಚಪ್ಪೆ ಆಗುದಿಲ್ಲ ತಿನ್ನುವಾಗ. ನೋಡಿ, ನೀರುಳ್ಳಿ ಕೆಂಪಾಯಿತು. ಕಡೆದಿಟ್ಟ ಮಸಾಲವನ್ನು ಹಾಕಿದ್ದೇನೆ. ಸ್ವಲ್ಪ ಇದಕ್ಕೆ ನೀರು ಹಾಕಿ ಸಹ ಇದಕ್ಕೆ ಸ್ವಲ್ಪ ಹಾಕ್ತೇನೆ. ನೀರು ಹಾಕುವ ಮುಂಚೆ ಈ ಮಸಾಲವನ್ನು ಸ್ವಲ್ಪ ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಮಿಕ್ಸಿ ತೊಳೆದ ನೀರನ್ನು ಹಾಕಬೇಕು. ನೋಡಿ, ಚೆನ್ನಾಗಿ ಹುರಿದೆ ನಾನು. ಹುರಿದೆ ನಂತರ ನೋಡಿ, ಒಂದು ಚಮಚ ಮೆಣಸಿನ ಹುಡಿ, ಒಂದು ಚಮಚ ಕೊತ್ತಂಬರಿ ಹುಡಿ, ಅರ್ಧ ಚಮಚ ಜೀರಿಗೆ ಹುಡಿ, ಸ್ವಲ್ಪ ಗರಂ ಮಸಾಲ, ಒಂಚೂರು ಪೆಪ್ಪರ್ ಪೌಡರನ್ನು ನಾನು ಹಾಕಿದೆ. ಇದನ್ನು ಹಾಕಿ ಹುರಿಬೇಕು.
ನಾನು ವಿಡಿಯೋ ಮಾಡಿಕೊಂಡು ಅಡುಗೆ ಮಾಡ್ತಾ ಇದ್ದೇನೆ, ಆದ್ದರಿಂದ ಸ್ವಲ್ಪ ವಿಡಿಯೋ ಆಚೆ ಈಚೆ ಆಗ್ಬೋದು. ಇದನ್ನು ಚೆಂದ ಮಾಡಿ ಹುರಿಬೇಕು. ಎಲ್ಲ ಚೆನ್ನಾಗಿ ಹುರಿದಾಯಿತು. ಈಗ ಮಿಕ್ಸಿಯ ನೀರನ್ನು ಹಾಕ್ತೇನೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಗ್ರೇವಿ ನೋಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕುವಾಗ ಜಾಗ್ರತೆ, ಯಾಕಂದರೆ ನಾವು ಸೋಯಾಬೀನ್ ಬೇಯುವಾಗ ಸಹ ಉಪ್ಪು ಹಾಕಿದ್ದೇವೆ. ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ. ಹುಳಿ ಉಪ್ಪು ಖಾರ ನೋಡ್ಕೊಳ್ಳಿ. ನಾನು ಹುಳಿಗೆ ಅರ್ಧ ಲಿಂಬುವನ್ನು ಹಿಂಡಿದೆ. ಅರ್ಧ ಲಿಂಬುವನ್ನು ಹಾಕಿ, ವಿಡಿಯೋ ತೋರಿಸ್ಲಿಕ್ಕೆ ಆಗಲಿಲ್ಲ, ಅರ್ಧ ಲಿಂಬು ಹಾಕಿದೆ. ಈಗ ಉಪ್ಪು ಹುಳಿ ಎಲ್ಲ ನೋಡ್ಕೊಳ್ಳಿ. ಈಗ ಹುರಿದಿಟ್ಟ ಸೋಯಾಬೀನನ್ನು ಹಾಕೋದು. ನೋಡಿ ಎಷ್ಟು ಸುಲಭ, ಕಡಿಮೆ ಖರ್ಚಿನಲ್ಲಿ ಆಗ್ತದೆ ನೋಡಿ. ಗೇರು ಬೀಜ ಗೀರು ಬೀಜ ಏನು ಬೇಡ. ಇದರ ಈ ಗ್ರೇವಿ ಎದುರು ಚಿಕನ್ ಮಟನ್ ಯಾವುದೂ ಇಲ್ಲ, ಅಷ್ಟು ಟೇಸ್ಟ್ ಆಗ್ತದೆ. ನನ್ನ ಮಗನಿಗೆ ತುಂಬ ಇಷ್ಟ. ನಾನು ಕೇರಳದಲ್ಲಿದ್ದೇನೆ, ಅವನು ಕ್ಲಾಸಿಗೆ ಹೋಗಿದ್ದಾನೆ. ಬರುವಾಗ ಚಪಾತಿ ಮತ್ತು ಸೋಯಾಬೀನ್ ಗ್ರೇವಿ ಮಾಡಿ ಇಡಿ ಅಮ್ಮ ಅಂತ ಹೇಳಿದ. ಎಣ್ಣೆ ಜಾಸ್ತಿ ಹಾಕಬೇಡಿ ಅಂತ ಹೇಳ್ಕೊಂಡು ಅದಕ್ಕೆ ನಾನು ಒಂದು ಅರ್ಧ ಚಮಚ ತುಪ್ಪ ಹಾಕಿದ್ದೇನೆ. ಒಂದು ಅರ್ಧ ಚಮಚ, ಒಂದು ಚಮಚ ಸಹ ಇಲ್ಲ, ಅರ್ಧ ಚಮಚ ಎಣ್ಣೆ ನೋಡಿದ್ದೀರಿ ನೀವು, ಅಷ್ಟೇ ಹಾಕಿ ಗ್ರೇವಿ ಮಾಡಿದೆ ನೋಡಿ. ಇದು ಚಪಾತಿಗೆ, ಕುಚ್ಚಿಗೆ ಅಕ್ಕಿ ಅನ್ನಕ್ಕೆಲ್ಲದಕ್ಕೂ ತುಂಬ ಒಳ್ಳೆಯದಾಗ್ತದೆ. ಈಗ ಖಾರ ಎಲ್ಲ ನೋಡ್ಕೊಳ್ಳಿ. ಖಾರ ಕಮ್ಮಿ ಆದರೆ ಒಂಚೂರು ಮೆಣಸಿನ ಹುಡಿ ಹಾಕಿ, ಹುಳಿ ಕಮ್ಮಿ ಆದರೆ ಲಿಂಬು ಹಾಕಿ, ಉಪ್ಪು ಕಮ್ಮಿ ಆದರೆ ಉಪ್ಪು ಹಾಕಿ. ಕೊನೆಯಲ್ಲಿ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಕಸೂರಿ ಮೇಥಿ ಹಾಕಿದೆ. ಮನೆಯಲ್ಲಿಯೇ ನಾನು ಮಾಡಿದ ಸ್ವಲ್ಪ ಗರಂ ಮಸಾಲ ಫ್ಲೇವರ್, ಮಟನಿನ ಪರಿಮಳ ಬರಬೇಕಲ್ಲ, ಅದಕ್ಕೆ ಸ್ವಲ್ಪ ನಾನು ಮನೆಯಲ್ಲೇ ಮಾಡಿದ ಗರಂ ಮಸಾಲ ಹಾಕಿದೆ. ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ನೋಡಿ, ಸಿಹಿ ಹುಳಿ ಖಾರ ಎಲ್ಲ ಬೇರೆ ಬರಕ್ಕೆ ನೋಡಿ ಚೂರು ಸಕ್ಕರೆ ಹಾಕಿದೆ ನೋಡಿ, ಅದು ತುಂಬ ಟೇಸ್ಟ್ ಕೊಡ್ತದೆ. ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿ ಬಾಯಿ ಮುಚ್ಚಿ ನೋಡಿ, ರುಚಿಯಾದ ಸೋಯಾಬೀನ್ ಗ್ರೇವಿ ರೆಡಿ ಆಯಿತು. Attildarasi Mamathakka ನ ಕೈ ರುಚಿಯಲ್ಲಿ ನೋಡಿ ರುಚಿಯಾದ soybean gravy, cheap and best and ತುಂಬ ಟೇಸ್ಟಾದ ಒಂದು ಗ್ರೇವಿ, ಡಯಟಿನವರಿಗೂ ಒಳ್ಳೆಯದು ನೋಡಿ. ಇದರ ಎದುರು ಚಿಕನ್ ಮಟನ್ ಯಾವುದೂ ಇಲ್ಲ, ಅಷ್ಟು ಟೇಸ್ಟ್ ಆಗ್ತದೆ.